ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಪದ್ಮಶ್ರೀ ಡಾಕ್ಟರ್ CR Chandrashekhar ಅವರು. ಅವರು ಅತ್ಯಂತ ಪ್ರತಿಷ್ಠಿತವಾದಂಥ ನಿಮ್ಹಾನ್ಸ್ನಲ್ಲಿ ವೈದ್ಯಕೀಯ ಅಧೀಕ್ಷಕರಾಗಿ ನಿವೃತ್ತಿಯ ನಂತರ ಕೂಡ ಅವರು ತಮ್ಮ ವೃತ್ತಿಯನ್ನ, ಪ್ರವೃತ್ತಿಯನ್ನ ಎರಡನ್ನೂ ಮುಂದುವರಿಸಿಕೊಂಡು ಹೋಗಿದ್ದಾರೆ. ಮುಖ್ಯವಾಗಿ ಉಚಿತವಾಗಿ ಆಪ್ತ ಸಮಾಲೋಚನೆ ಮಾಡೋದ್ರ ಜೊತೆಗೆ ಅವರ ಬರವಣಿಗೆ ಅಂತೂ ಅತ್ಯಂತ ಪ್ರಖರವಾದಂಥದ್ದು, ಜನಸಾಮಾನ್ಯರಿಗೆ ಅರಿವು ಮೂಡಿಸುವಂಥ ಒಂದು ಉತ್ತಮ ಕೆಲಸವನ್ನ 200ಕ್ಕಿಂತ ಹೆಚ್ಚು ಕೃತಿಗಳನ್ನ ಮಾಡಿ ಅವರು ತಮ್ಮ ಸಮಾಜ ಸೇವೆಯನ್ನ ಮುಂದುವರಿಸಿದ್ದಾರೆ. ಅದಲ್ಲದೆ ಶಾಲೆ ಕಾಲೇಜುಗಳಿಗೆ ಹೋಗಿ ಮಕ್ಕಳಿಗೆ ಮಾನಸಿಕ ಬಲ ವೃದ್ಧಿಗೆ, ಅವರ ಬುದ್ಧಿಗೆ ವೃದ್ಧಿಗೆ ಅವರು ತಮ್ಮ ಸಮಯವನ್ನ ಉಡುಪಿಟ್ಟಿದ್ದಾರೆ. ಅಂಥವರನ್ನ ಸ್ವಾಗತಿಸೋಣ. ನಮಸ್ಕಾರ ಸರ್, ನಮಸ್ಕಾರ, ಸ್ವಾಗತ ಸರ್. ನಾವು ಚಿಕ್ಕವರಾದಾಗ ತುಂಬಾ ಆಪ್ತರಾದಂಥ, ತುಂಬಾ ಬೇಕಾದಂಥವ್ರು, ತುಂಬಾ ಬುದ್ಧಿವಂತೆ, ಸುಂದರಿ. ಮದುವೆ ಆಯ್ತು. ಮದುವೆ ನಂತರ ಗಂಡನ ಮನೆಗೆ ಹೋದ್ಮೇಲೆ ಗಂಡನಿಗೆ ಶಿಜೋಫ್ರೇನಿಯಾ ಅಂತ ಗೊತ್ತಾಯ್ತು. ಬಹಳ ಬಹಳ ದುಃಖ ಆಯ್ತು. ಎಲ್ಲರೂ ದುಃಖ ಪಟ್ವಿ, ಅವರು ದುಃಖ ಪಟ್ಕೊಂಡ್ರು. ಅದು ಮದುವೆ ಮುರಿದು ಹೋಯ್ತು. ಆಗಿನ ಕಾಲದಲ್ಲಿ 40-45 ವರ್ಷದಿಂದ ಅದಕ್ಕೆ ಯಾವುದು ಚಿಕಿತ್ಸೆ ಇರ್ಲಿಲ್ಲ, ಏನು ಗೊತ್ತಾಗ್ತಾ ಇರ್ಲಿಲ್ಲ. ಅಯ್ಯೋ ಪಾಪ, ಅಯ್ಯೋ ಪಾಪ, ಹಣೆ ಬರ ಅಂತ ಇದ್ರು. ಈ ಶಿಜೋಫ್ರೇನಿಯಾ ಅಂದ್ರೆ ಏನು ಸರ್? ಅವ್ರಿಗೆ ಯಾಕೆ ಈ ತರ ಆಗತ್ತೆ? ಅದೇನು ಅನುವಂಶಿಕವಾಗಿ ಬರುತ್ತಾ ಅಥವಾ ಏನಾದ್ರೂ ಅವರ ತಪ್ಪಿನಿಂದ ಆಗತ್ತಾ? ಅದನ್ನ ತಡೆಗಟ್ಟಕ್ಕೆ ಏನಾದ್ರೂ ಹೊಸ ಚಿಕಿತ್ಸೆಗಳು ಬಂದಿದೆನಾ ಏನು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಸರ್.
ಸ್ಕಿಜೋಫ್ರೆನಿಯಾ ಇದೊಂದು ತೀವ್ರತರವಾದ ಮಾನಸಿಕ ಕಾಯಿಲೆ. ನೀವೇ ಹೇಳ್ದಾಗೆ ಸ್ಕಿಜೋಫ್ರೆನಿಯಾ ಅಂತಂದ್ರೆ ಇವತ್ತು ಜನ ಇಲ್ಲಿ ಡಾಕ್ಟರ್ ಇರ್ತಾರೆ.
ಹೌದು.
ಡಾಕ್ಟರ್ ಇರ್ತಾರೆ. ಯಾಕೆಂತಂದ್ರೆ ಸ್ಕಿಜೋಫ್ರೆನಿಯಾ ಕಾಯಿಲೆಗೆ ಔಷಧಿ ಇಲ್ಲ, ವಾಸಿ ಆಗಲ್ಲ, ಅಂಥವ್ರ ಜೊತೆ ಬದುಕೋದು ಬಹಳ ಕಷ್ಟ ಅಂತಕ್ಕಂಥ ಅರಿವು ಇವತ್ತು ಉಳ್ಕೊಂಡ್ಬಿಟ್ಟಿದೆ. ಅದು ಈಗ ಕಾಲ ಬದಲಾವಣೆ ಆಗಿದೆ. ಸ್ಕಿಜೋಫ್ರೆನಿಯಾ ಕಾಯಿಲೆಗೂ ಕೂಡ ಇವತ್ತು ಅತ್ಯಂತ ಪರಿಣಾಮಕಾರಿಯಾದಂಥ ಔಷಧಿ ಇದೆ, ಚಿಕಿತ್ಸೆ ಇದೆ, ವಿದ್ಯುತ್ ಕಂಪನ ಚಿಕಿತ್ಸೆ ಇದೆ. ಹಾಗೆ ಅವರು ಎಲ್ಲರ ಹಾಗೆ ಬದುಕೋಲಿಕ್ಕೆ ಅವಕಾಶ ಇದೆ. ಸೊ ಮೊದಲನೇದಾಗಿ ಇದು ಕಾಣಿಸ್ತಾ ಇದೆಯಾ?
ಹೌದು, ಚೆನ್ನಾಗಿ ಕಾಣಿಸ್ತಾ ಇದೆ. ವಿಚಿತ್ರ ವರ್ತನೆ ಮಾತು.
ವಿಚಿತ್ರ ವರ್ತನೆ ಮಾತು. ಸ್ಕಿಜೋಫ್ರೆನಿಯಾ ಸಾಮಾನ್ಯವಾಗಿ ಹದಿ ವಯಸ್ಸಿನ ಶುರುವಾಗುತ್ತೆ, 15-16ಕ್ಕೆ. ಅದ್ರಿಗೂ ಮಗು ಚೆನ್ನಾಗಿರುತ್ತೆ, ಹುಡುಗ ಚೆನ್ನಾಗಿರ್ತಾನೆ, ಹುಡುಗಿ ಚೆನ್ನಾಗಿರ್ತಾರೆ. 15, 16 ಮತ್ತೆ 29, 30 ಒಳಗಡೆ ಬಹುತೇಕ ಸ್ಕಿಜೋಫ್ರೆನಿಯಾ ಕಾಯಿಲೆ ಕಾಣಿಸ್ಕೊಳ್ತಕ್ಕಂಥ ವಯಸ್ಸು. ಆ ವಯಸ್ಸಿಗೆ ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ ಉತ್ತರ ಕಷ್ಟ.
ಆಮೇಲೆ ಕೂಡ ಅದು 30 ಆದ್ಮೇಲೆ ಕೂಡ 40 ಬರ್ಬೋದು, 50 ಬರ್ಬೋದು, 60 ಬರ್ಬೋದು, ಯಾವುದೇ ವಯಸ್ಸು ಕಾಣಿಸ್ಕೊಳ್ಬೋದು. ಅದೇ 90% ಕೇಸಸ್ಸು ಯಾವಾಗ ಕಾಣಿಸ್ಕೊಳ್ಳುತ್ತೆ? 15ರಿಂದ
ಹದಿಹರೆಯದ ವಯಸ್ಸಿನಲ್ಲಿ.
ಅಂದ್ರೆ ಮುಖ್ಯವಾಗಿ ಅವರ ಮಾತು ವರ್ತನೆ ವಿಚಿತ್ರ ಆಗ್ಬಿಡುತ್ತೆ. ಮಾತು ವರ್ತನೆ ವಿಚಿತ್ರ ಆಗ್ಬಿಡುತ್ತೆ. ಅಂದ್ರೆ ಸಾಮಾನ್ಯ ರೀತಿ ಅವರು ಮಾತಾಡಲ್ಲ, ಏನೇನೋ ಮಾತಾಡ್ಕೊಳ್ತಾರೆ, ಚಿತ್ರ ವಿಚಿತ್ರವಾಗಿ ಹೇಳ್ತಾರೆ, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಹಾಗೆ ಅದು ವರ್ತನೆ ಕೂಡ ಈಗ ನೋಡಿ, ಈ ಚಿತ್ರದಲ್ಲಿ ಮದುವೆ ಮನೆ ನಡೀತಾ ಇದೆ, ಇವನಲ್ಲಿ ಬಟ್ಟೆ ಬಿಚ್ಕೊಂಡು ಕುಣಿತಾ ಇದ್ದಾನೆ. ಯಾಕೆ ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ. ನೋಡಿದ್ರೆ ಏ ಹುಚ್ಚ ಇವನು, ತಲೆ ಕೆಟ್ಟೋಗಿದೆ, ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳುವಂತದ್ದು. ಹಾಗೆ ಸ್ಕಿಜೋಫ್ರೇನಿಯಾ ಹೀಗೂ ಬರ್ಬೋದು. ಏನಾಗ್ತಾ ಇದೆ?
ಬೇಜಾರಾಗ್ಬಿಟ್ಟು ತಲೆ ಮೇಲೆ ಆಕಾಶ ಕಳಿಸ್ದಂಗೆ ಕೂತ್ಕೊಂಡ್ಬಿಟ್ಟಿದ್ದಾನೆ.
ಮಂಕ ಕೂತ್ಕೊಂಡ್ಬಿಟ್ಟಾನೆ, ಯಾರೊಂದಿಗೂ ಮಾತುಕತೆ ಇಲ್ಲ, ಏನು ಮಾತಾಡೋದಿಲ್ಲ, ಹೀಗೆ ದಿನಗಟ್ಟಲೆ ಹಿಂಗೆ ಕೂತಿರ್ಬೋದು. ಮನೆ ಸರ್ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ, ಕತ್ಲೆ ಕೋಣೆ ಕೂತ್ಕೊಂಡ್ಬಿಡ್ತಾನೆ, ಹಗಲು ಇಲ್ಲ ಗೊತ್ತಾಗಲ್ಲ, ರಾತ್ರಿನೂ ಗೊತ್ತಾಗಲ್ಲ, ಊಟ ಐತೆ ತಿಂದ್ರೆ ತಿಂತಾನೆ, ತಿಂದ್ರೆ ಇಲ್ಲ, ಯಾಕೆ ಅಂತ ಮಾತಾಡಲ್ಲ. ಸೊ ಇದಕ್ಕೂ ಡಿಪ್ರೆಷನ್ ಬರುತ್ತೆ. ಡಿಪ್ರೆಷನ್ ನಂಗೆ ಬೇಜಾರು, ದುಃಖ, ಅಳು ಬರ್ತಾ ಇದೆ ಅಂತ ಹೇಳ್ತಾರೆ, ಇಲ್ಲಿ ಏನು ಹೇಳೋದಿಲ್ಲ. They become very dull, ಹಾಗೆ ಟೋಟಲಿ ವಿಡ್ರಾನ್, ಸಾಮಾಜಿಕ ಸಂಪರ್ಕದಿಂದ ಬಹಳ ದೂರ ಉಳಿತಾರೆ.
ದೂರ ಆಗ್ಬಿಡ್ತಾರೆ.
ಹಾಗೆ ಇನ್ನೊಂದು ಏನಿದು? ಅತಿ ಸಂಶಯ.
ಸಂಶಯ, ಬೇರೆಯವ್ರ ಮೇಲೆ. ಯಾರೋ ಏನೋ ಮಾಡ್ತಾರೆ ಅಂತ.
ಅದ್ರಲ್ಲಿ ಇಬ್ರು ಏನು ವ್ಯವಹಾರ ಮಾಡ್ತಾರೆ ಇವರಿಗೆ ಅವರಿಬ್ರು ನಾನು ಕೊಲ್ಲೋದಕ್ಕೆ ಸಂಚು ಮಾಡ್ತಾರೆ, ನನ್ನ ಹೆಂಡತಿ ನನಗೆ ವಿಷ ಹಾಕ್ಬಿಡ್ತಾಳೆ. ಒಬ್ಬ ಬಂದಿದ್ದ, ಪ್ರತಿ ದಿವಸ ಬೇರೆ ಬೇರೆ ಹೋಟ್ಲಿಗೆ ಹೋಗೋದು, ಮನೇಲಿ ತಿಂತಾ ಇರ್ಲಿಲ್ಲ. ಯಾಕೆ ಅಂತಂದ್ರೆ ನನ್ನ ಹೆಂಡತಿ ವಿಷ ಹಾಕ್ಬಿಡ್ತಾಳೆ ಸರ್, ಒಂದೇ ಹೋಟ್ಲಿಗೆ ಹೋದ್ರೆ ಓನರ್ ಹೇಳ್ಬಿಟ್ಟು ವಿಷ ಹಾಕ್ಸ್ಬಿಡ್ತಾಳೆ, ಹಾಗಾಗಿ ಪ್ರತಿ ದಿವಸ ಬೇರೆ ಬೇರೆ ಊರು ಹೋಟ್ಲಿಗೆ ಹೆಂಡತಿ ಮಾಡಿದ ಊಟ ತಿನ್ನಲ್ಲ, ಹೆಂಡತಿ ಕೊಟ್ಟ ಯಾವುದೇ ವಸ್ತುವನ್ನ ಮುಟ್ಟಲ್ಲ.
ಬೇರೆ ಬೇರೆ. ತಿನ್ನಲ್ಲ.
ಸಂಶಯ, ಅದು ಕೊಲೀಗ್ಸ್ ಮೇಲೆ ಸಂಶಯ ಆಗ್ಬೋದು, ಅಕ್ಕಪಕ್ಕದ ಬಗ್ಗೆ ಸಂಶಯ ಆಗ್ಬೋದು, ಅಥವಾ ಪಾಕಿಸ್ತಾನದವರು ನನ್ನ ಟಾರ್ಗೆಟ್ ಮಾಡಿ ಕೊಂದಾಕ್ಬಿಡ್ತಾರೆ, ಅಮೆರಿಕಾದ ಟ್ರಂಪ್ ನನ್ನ ಹೊಡೆದಾಕ್ಬಿಡ್ತಾನೆ, ಅವನಿಗೆ ನಾನು ಗೊತ್ತ, ಬಹಳ ಬುದ್ಧಿವಂತ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ನನ್ನಿಂದ ಅಪಾಯ ಅಂತ ಅಮೆರಿಕದ ಗೊತ್ತಾಗ್ತಿದೆ, ಪೆಂಟಗನ್ ಅವರು ನನ್ನ ಸಾಯಿಸ್ಬಿಡ್ತಾರೆ. ಈ ತರ ವಿಚಿತ್ರ ವಿಚಿತ್ರವಾದಂತಹ ಸಂಶಯಗಳು, ಮತ್ತೆ ಅದಕ್ಕೆ ಯಾವುದೇ ಆಧಾರ ಇಲ್ಲ. ಹೇಗಪ್ಪ ನನಗನ್ಸತ್ ಸರ್, ನನ್ನ ಮನ್ಸಿಗೆ ಅನ್ಸತ್ತೆ, ಮತ್ತೆ ಅದಕ್ಕೆ ತಕ್ಕಂತೆ ಅವರು ನಡ್ಕೊಳ್ಳೋಕೆ ಶುರು ಮಾಡ್ತಾರೆ, ಸಂಶಯ ಪ್ರವೃತ್ತಿ. ಹಾಗೆ ಇನ್ನೊಂದು
ಅಲ್ಲ, ಈ ಸಂಶಯ ಪ್ರವೃತ್ತಿ ಸಾಮಾನ್ಯವಾಗಿ ನಾರ್ಮಲ್ ಮದ್ವೆಗಳಲ್ಲೇ ಬಹಳ ಕಷ್ಟ ಆಗತ್ತೆ. ಇನ್ನು ಇಂಥ ವ್ಯಕ್ತಿ ಅಂದ್ರೆ ಇನ್ನೂ ಕಷ್ಟ. ಅಂದ್ರೆ ಗಂಡನ್ ಜೊತೆಗೆ ಹೊಂದ್ಕೊಂಡು ಹೋಗೋದೇ ಹೆಣ್ಮಕ್ಳಿಗೆ ಕಷ್ಟ.
ಬಹಳ ಕಷ್ಟ.
ಅದ್ರಲ್ಲಿ ಈ ತರ ಶಿಜೋಫ್ರೇನಿಯಾ, ಮಾತು ಮಾತಿಗೂ ಎಲ್ಲದಕ್ಕೂ ಸಂಶಯ ಅಂದ್ರೆ ಪಾಪ ಅವರು ಬದುಕು ಬಹಳ ಕಷ್ಟ ಆಗತ್ತಲ್ಲ ಸರ್.
ಹಾಗೆ ಇದು ಹೆಂಡತಿಗೆ ಇರ್ಬೋದು, ನನ್ನ ಗಂಡ ಸರಿ ಇಲ್ಲ ಸರ್, ಯಾರ ಜೊತೆ ಹೋಗ್ತಾನೆ, ಪಾಪ ಅವನು ಶ್ರೀರಾಮಚಂದ್ರ ಮೂರ್ತಿ, ಯಾವ ಜೊತೆ ಸಂಪರ್ಕ ಇಲ್ಲ, ಇನ್ನೊಂದು ಹೆಣ್ಣಿನ ಕಣ್ಣೆತ್ ನೋಡೋದಿಲ್ಲ.
ಸರ್, ಇದು ಹೆಣ್ಮಕ್ಳಲ್ಲಿ ಗಂಡ್ ಮಕ್ಕಳಲ್ಲಿ ಯಾರಿಗೆ ಜಾಸ್ತಿ? ನಾನ್ ಅನ್ಕೊಂಡಂಗೆ ಗಂಡಸರಲ್ಲಿ ಜಾಸ್ತಿ ಅಲ್ವಾ?
ಇಲ್ಲ ಇಲ್ಲ, ಸ್ಕಿಜೋಫ್ರೇನಿಯಾ
ಎರಡು ಇಬ್ರಲ್ಲೂ ಅಷ್ಟೇ.
ಹಾಗೆ ಇಲ್ಲಿ ನೋಡಿ, ಈತ ಏನ್ ಮಾಡ್ತಾನೆ, ನಾನೇ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್, ಅತಿ ಸಂತೋಷ, ತನ್ನ ಬಗ್ಗೆ ಅತಿಯಾದಂತ ಜಂಬ, ನನ್ನ ಹತ್ರ ಕೋಟಿ ಕೋಟಿ ರೂಪಾಯಿ ಇದೆ, ನಿಮಗೆ ಡಾಕ್ಟರ್ ವಿಜಯಲಕ್ಷ್ಮಿ ನಿಮ್ಗೆ 1 ಕೋಟಿ ಸಾಲ ಬೇಕಾದ್ರೆ ಫ್ರೀಯಾಗಿ ಕೊಡ್ತೀನಿ, ಬಡ್ಡಿನೇ ಇಲ್ಲ, ಅಥವಾ ಇಡೀ ಭಾರತದ ಬಡತನ ಓಡಿಸ್ಬಿಡ್ತೇನೆ, ಈ ತರ ಅತಿ ಜಂಬ ಮತ್ತು ತಮ್ಮ ಬಗ್ಗೆ ಇದು ಡೆಲ್ಯೂಷನ್ಸ್, ಡೆಲ್ಯೂಷನ್ ಡೆಲ್ಯೂಷನ್ಸ್,
ಸಂತೋಷ, ಒಂಥರ ಗ್ರ್ಯಾಂಡಿಯರ್ದು ಒಂದು ಇದು
ಗ್ರಾಂಡಿಯೋಸ್ ಡೆಲ್ಯೂಷನ್ಸ್. ಆಮೇಲೆ ಸ್ಕಿಜೋಫ್ರೇನಿಯರು ಕೂಡ ಏನೂ ಕಾರಣ ಕೊಡ್ತೇನೆ ಆತ್ಮಹತ್ಯೆ ಪ್ರಯತ್ನ ಮಾಡ್ತಾರೆ. ಅನೇಕ ಜನ ನೋಡಿದ್ದೇನೆ ಆತ್ಮಹತ್ಯೆ. ಯಾಕಪ್ಪ ಅಂತಂದ್ರೆ ಸರ್ ಅವ್ರು ಹೇಳ್ತಾರೆ ಸರ್, ಯಾರೋ ಕಿವಿನಲ್ಲಿ ಯಾರೋ ಶಬ್ದ ಹೇಳ್ತಾರೆ ಸರ್, ನೀನ್ ಸಾಯಿ, ನೀನು ನೀನ್ ಬದುಕಬಾರ್ದು, ನೀನ್ ಪಾಪಿ, ನೀನು ನೀನ್ ಕೆಟ್ಟವ್, ನೀನು ನೀನ್ ಸಾಯ್ದೆ ಹೋದ್ರೆ ನಾವೇ ನಿನ್ನ ಚಿತ್ರಹಿಂಸೆ ಮಾಡಿ ಕೊಲ್ತೇವೆ. ಇದು ಹೆಲುಸಿನೇಷನ್ಸ್. ಆಮೇಲೆ ಇನ್ ಕೆಲವು ಸತಿ ಸರ್ ನನ್ನ ಮೈನಲ್ಲಿ ಹಾರ್ಟೇ ಇಲ್ಲ ಸರ್, ನನ್ನ ಮೈನಲ್ಲಿ ಲಿವರೇ ಇಲ್ಲ ಸರ್, ತಲೆ ಖಾಲಿ, ಬ್ರೈನು ಯಾವ್ದು ಹುಳ ತಿಂದಾಕ್ಬಿಟ್ಟಿದೆ ಸರ್, ಹೆಂಗಪ್ಪ ಬದುಕಿದ್ಯಾ, ಅದೇ ನನ್ಗೆ ಆಶ್ಚರ್ಯ ಸರ್.
ಅಯ್ಯೋ ದೇವ್ರೇ, ಪಾಪ.
ಸೊಮ್ಯಾಟಿಕ್ ಡೆಲ್ಯೂಷನ್ಸ್. ಆಮೇಲೆ ಯಾರೋ ನನ್ನ ಮೈ ಮೇಲೆಲ್ಲ ನೂರಾರು ಇರುವೆ ಹರಿತಾ ಇದ್ದಾವೆ, ಕಚ್ತಾ ಇದ್ದಾವೆ, ಅಥವಾ ಯಾರೋ ಪಾಯ್ಸನ್ ಗ್ಯಾಸ್ ಬಿಡ್ತಾ ಇದಾರೆ ನೋಡಿ, ವಾಸನೆ ಬರ್ತಾ ಇದೆ, ಕೆಟ್ಟ ವಾಸನೆ ಬರ್ತಾ ಇದೆ, ಈ ತರ ಅವ್ರಿಗೆ ಭ್ರಮೆಗಳು, ದೃಶ್ಯ ಭ್ರಮೆ ಆಗ್ಬೋದು, ಅಥವಾ ಶ್ರವಣ ಭ್ರಮೆ ಆಗ್ಬೋದು, ಅಥವಾ ಸ್ಪರ್ಶ ಭ್ರಮೆ ಆಗ್ಬೋದು, ಅಥವಾ ವಾಸನೆ ಬರ್ಬೋದು. ಇದು ಹೆಲುಸಿನೇಷನ್ಸ್ ಅಂತ ಹೇಳ್ತೇವೆ. ಇದು ಭ್ರಮೆಯ ಕಾಯಿಲೆ ಆಗ್ಬಿಡುತ್ತೆ. ಇದು ಇನ್ನೊಂದು ವೆರೈಟಿ. ಹೀಗೆ ಸ್ಕಿಜೋಫ್ರೇನಿಯಾ ನಾನಾ ರೀತಿಯ ಲಕ್ಷಣಗಳು, ಚಿತ್ರ ವಿಚಿತ್ರವಾದ ಲಕ್ಷಣಗಳು, ನಿಮಗೆ ಕಲ್ಪನೆ ಮಾಡ್ಕೊಳ್ಳೋಕೆ ಆಗದಿರುವಂತ ರೀತಿಯವರು ತಮ್ಮ ಅನುಭವ ಹೇಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದೆಲ್ಲ ಯಾಕಪ್ಪ ಆಗತ್ತೆ ಅಂತಂದ್ರೆ ಬ್ರೈನ್ ಅಲ್ಲಿ ಈ ಡೋಪಮಿನ್ ಸಿಸ್ಟಮ್ ಏನಿದೆ
ಅದು ಕಡಿಮೆ ಆಗತ್ತೆ,
ಹೈಪರ್ ಆಕ್ಟಿವ್ ಆಗುತ್ತೆ, ಹೈಪರ್ ಆಕ್ಟಿವ್.
ಜಾಸ್ತಿ ಆಗತ್ತೆ.
ಹೈಪರ್ ಆಕ್ಟಿವ್ ಆಗ್ಬಿಡುತ್ತೆ. ಪ್ರಮಾಣ ಅಷ್ಟೇ, ಡೋಪಮಿನ್ ಪ್ರಮಾಣ ಅಷ್ಟೇನೆ, ಆದ್ರೆ ಇಲ್ಲಿ ಅದು ಹೈಪರ್ ಆಕ್ಟಿವ್ ಆಗಿ ಹತ್ತಾರು ಸಂವೇದನೆಗಳನ್ನ, ಹತ್ತಾರು ವಿಚಾರಗಳನ್ನ ಎಲ್ಲ ಕಲಸ ಮೇಲೆ ಹೋಗ್ರ ಚೌಚೌ ಆಗ್ಬಿಡುತ್ತೆ. ಒಂದು ಕ್ಷಣ ಅವರಿಗೆ ಒಂದು ಯೋಚನೆ ಬರುತ್ತೆ, ಇನ್ನೊಂದು ಕ್ಷಣ ಮತ್ತೊಂದು ಯೋಚನೆ ಬರುತ್ತೆ.
ಒಂದು ಇದಕ್ಕೆ ಚಿಕಿತ್ಸೆ ಏನು ಸರ್ ಈಗ?
ಸೊ ಚಿಕಿತ್ಸೆ ಈಗ ನಮ್ಮಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಕರ್ಕೊಂಡು ಹೋಗ್ತಾರೆ.
ಅಯ್ಯೋ ಬೇಡ.
ಹುಚ್ಚು, ಭೂತ ಬಂದಿದೆ, ದೆವ್ವ ಬಂದಿದೆ ಅಂತ.
ಇವನಿಗೆ ದೆವ್ವ ಹಿಡ್ಕೊಂಡ್ಬಿಟ್ಟಿದೆ, ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಮಂತ್ರವಾದಿ ಹತ್ರ ಹೋಗೋಣ, ದರ್ಗಾಕ್ಕೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ಕೂಡ ಅನೇಕ ಸ್ಕಿಜೋಫ್ರೇನಿಯಾ ರೋಗಗಳನ್ನ ನಾವು 150 ವಿಲೇಜ್ ನಲ್ಲಿ ಸರ್ವೆ ಮಾಡಿದಾಗ ಎಲ್ಲಾ 100ಕ್ಕೆ 100 ಸ್ಕಿಜೋಫ್ರೇನಿಯಾ ರೋಗಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು, ಮಂತ್ರವಾದಿ ಹತ್ರ ಕರ್ಕೊಂಡು ಹೋಗಿದ್ರು, ಶನಿಮಾತ್ಮನ ದೇವಸ್ಥಾನ ಕರ್ಕೊಂಡು ಹೋಗಿದ್ರು, ಧರ್ಮಸ್ಥಳ ಕರ್ಕೊಂಡು ಹೋಗಿದ್ರು. ಯಾಕೆಂದ್ರೆ ಇದು ಮಾಟ ಮಂತ್ರದಿಂದ ಬರ್ತಕ್ಕಂಥದ್ದು.
ಅಲ್ಲಿ ಗಾಣಿಗಾಪುರದಲ್ಲೂ ನೋಡಿದೀನಿ, ಅಲ್ಲೂ ಕೂಡ ತುಂಬಾ ಜನ ಇರ್ತಾರೆ.
ಗುಲ್ಬರ್ಗಾದಲ್ಲಿ, ಹಾಗೆ ಉಕ್ಕಡಗಾತ್ರಿ ದಾವಣಗೆರೆ ಹತ್ರ ಇದೆ. ಇಲ್ಲಿ ಮುರುಗಮಲ್ಲ ಚಿಂತಾಮಣಿ ಹತ್ರ ಒಂದಿದೆ, ದರ್ಗಾ ಇದೆ, ಅಲ್ಲಿ ತಗೊಂಡು ಬಿಟ್ಬಿಡ್ತಾರ್ರಿ.
ಸರ್, ಈಗ ಔಷಧಿಗಳು ಏನಿದೆ ಸರ್ ಹಾಗಾದ್ರೆ?
ಹಾಗಾಗಿ ಈಗ ಚಿಕಿತ್ಸೆ ಒಂದು ನೀವ್ ಹೇಳ್ದಾಗೆ 1960ರಲ್ಲಿ ಕ್ಲೋರ್ಪ್ರೊಮಜಿನ್ ಮಾತ್ರೆ ಫಸ್ಟ್ ಬಂತು, ಲಾರ್ಗ್ಯಾಕ್ಟಿಲ್, ನಿಮಗ್ ಜ್ಞಾಪಕ ಇರ್ಬೇಕು.
ಓಕೆ, ಲಾರ್ಗ್ಯಾಕ್ಟಿಲ್, ಹೌದು.
ಅದೇ ಫಸ್ಟ್ ಔಷಧಿ.
ಎಲ್ಲರಿಗೂ ಲಾರ್ಗ್ಯಾಕ್ಟಿಲ್ ಕೊಡ್ತಾ ಇದ್ವಿ, ಹೌದು ಹೌದು.
ಲಾರ್ಗ್ಯಾಕ್ಟಿಲ್ ಫಸ್ಟ್ ಔಷಧಿ. ಅದು ಬಾಣಂತಿ ಸನ್ನೆ ಆಗಿರ್ಬೋದು ಅಥವಾ ಅಕ್ಯೂಟ್ ಸೈಕೋಸಿಸ್ ಆಗ್ಬೋದು, ಬ್ರೈನ್ ಡ್ಯಾಮೇಜ್ ಆಗಿ
ಫಿಟ್ಸ್ಗೂ ಅದಕ್ಕೂ
ಹೌದು. ಹಾಗಾಗಿ ಲಾರ್ಗ್ಯಾಕ್ಟಿಲ್ ಮೊದಲನೇ ಔಷಧ. ಈಗ ಸುಮಾರು ಒಂದು 20 ಬಗೆಯ ಮೇಜರ್ ಟ್ರಾಂಕ್ವಿಲೈಸರ್ಸ್ ಬಂದಿದೆ. 20 ಬಗೆಯ ಮೇಜರ್ ಟ್ರಾಂಕ್ವಿಲೈಸರ್ಸ್. ಅದು ಅರಿಪಿಪ್ರಜೋಲ್ ಆಗಿರ್ಬೋದು ಅಥವಾ ಹೆಲೋಪೆರಿಡಾಲ್ ಆಗ್ಬೋದು ಅಥವಾ ಫ್ಲೂಪೆಂಥಿಕ್ಸಾಲ್ ಆಗ್ಬೋದು. ಸುಮಾರು ಒಂದು 20 ಬಗೆಯ ಔಷಧಗಳು ಮಾತ್ರೆ ರೂಪದಲ್ಲಿ ಬಂದಿವೆ, ಇಂಜೆಕ್ಷನ್ ರೂಪದಲ್ಲಿ ಬಂದಿವೆ, ಸಿರಪ್ ರೂಪದಲ್ಲಿ ಬಂದಿವೆ. ಈಗ ಅನೇಕರು ಔಷಧಿ ತಗೊಳ್ಳಲ್ಲ. ಏ, ನನಗೇನಾಗಿದೆ, ನಾನು ಚೆನ್ನಾಗಿದ್ದೀನಿ, ಬರಲ್ಲ, ಎಲ್ಲೂ ಬರಲ್ಲ, ಎಲ್ಲೂ ಬರಲ್ಲ.
ಆವಾಗ ನೀರ್ನಲ್ಲಿ ಹಾಕಿ ಕುಡಿಸ್ಬೋದು ಅವಾಗ.
ಇಲ್ಲ, ಯಾವುದೇ ಆಹಾರ, ಸಾಂಬಾರ್ ಆಗ್ಬೋದು, ಮಜ್ಜಿಗೆ ಆಗ್ಬೋದು, ಅನ್ನ ಆಗ್ಬೋದು, ಅಥವಾ ವ್ಯಕ್ತಿ ನಾವ್ ಹೇಳ್ತೀವಿ ಶಕ್ತಿ ಮಾತ್ರೆಪ್ಪ ಇದು, ಬ್ರೈನ್ ಸ್ಟ್ರಾಂಗ್ ಆಗುತ್ತೆ, ತಗೊಳ್ಳಯ್ಯ, ಭಯ ಕಮ್ಮಿ ಆಗುತ್ತೆ, ಈ ಅನುಮಾನ ಎಲ್ಲ ಹೋಗುತ್ತೆ ಅಂತಂದ್ರೆ 5,000 ಕೊಡಿ ಸಹ ತಗೊಳ್ತೀನಿ. ಹಾಗಾಗಿ ಔಷಧ ಎಷ್ಟು ಬೇಗ ನಾವು ಶುರು ಮಾಡ್ತೀವೋ 100% ವಾಸಿ ಆಗುತ್ತೆ ರೀ. ಇಂಡಿಯಾದಲ್ಲಿ ಒಂದು ವಿಶೇಷ, 75% ಸ್ಕಿಜೋಫ್ರೇನಿಯಾ ರೋಗಗಳು ವಿತ್ ಇನ್ 6 ಮಂತ್ಸ್ ಬಂತು ಅಂತಂದ್ರೆ ಪೂರ್ಣ ವಾಸಿ ಆಗುತ್ತೆ. ಇನ್ನು 25% ನಿಧಾನವಾಗಿ 2 ವರ್ಷ, 3 ವರ್ಷ, 4 ವರ್ಷ.
ಆಮೇಲೆ ಯಾರಿಗೆ ನೀವು ಈ ಶಾಕ್ ಥೆರಪಿ ಯಾರಿಗೆ ಕೊಡ್ತೀರಿ?
ಯಾರಿಗೆ ಔಷಧಿ ಕೆಲಸ ಮಾಡದೆ ಹೋಯಿತು ಅಂತಂದ್ರೆ, ಅಥವಾ ಅತಿಯಾದ ಭ್ರಮೆಯಿಂದ ಅವರು ಹಿಂಸಾಚಾರಕ್ಕೆ ಇಳಿತಾ ಇದ್ದಾರೆ, ಅಥವಾ ಅತಿಯಾದ ಸಂಶಯದಿಂದ ಹೆಂಡತಿಯನ್ನ ಹೊಡೆದು ಬಡಿದು ಮಾಡ್ತಾರೆ, ಔಷಧಿ ತಗೊಳಕ್ಕೆ ರೆಡಿ ಇಲ್ಲ. ಹಾಗಾಗಿ ರೆಸಿಸ್ಟೆಂಟ್ ಕೇಸ್ಗಳಲ್ಲಿ ಅಥವಾ ತೀವ್ರ ಅಥವಾ ಸೂಸೈಡ್ ಅಟೆಂಪ್ಟ್ಸ್ ಇತ್ತು, ಆಗ್ಲೇ ಒಂದ್ಸರಿ ಮಾಡ್ಬಿಟ್ಟಾನೆ, ಹೆಂಗೋ ಬದುಕಿಬಿಟ್ಟಾನೆ. ಸೊ ECT ಅತ್ಯಂತ ಪ್ರಭಾವಯುತಿ ಚಿಕಿತ್ಸೆ. ಈಗ ನಿಮ್ಗೆ ಅನಸ್ತೀಸಿಯಾ ಕೊಟ್ಟು ಕೊಡ್ತೇವೆ, ಏನೂ ಗೊತ್ತಾಗೋದಿಲ್ಲ, ನೋವಾಗೋದಿಲ್ಲ, ಶಾಕ್ ಆಗೋದಿಲ್ಲ.
ಚಿಕಿತ್ಸೆ ಅಂತ ಹೇಳ್ಬೋದು. ನೋವಾಗೋದಿಲ್ಲ.
ಇವೆರಡು ಮುಖ್ಯವಾಗಿ.
ತುಂಬಾ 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 ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ಎಷ್ಟು ವಿವರವಾಗಿ ಸರಳವಾಗಿ ತಿಳಿಸಿ ಅದಕ್ಕೆ ಚಿಕಿತ್ಸೆ ಇದೆ ಅಂತ ಜನರಿಗೆ ಭರವಸೆ ಕೊಟ್ಟಿದ್ದೀರಿ, ಅವರು ಸರಿ ಆಗ್ತಾರೆ ಅಂತ ಕೂಡ ಹೇಳಿದ್ದೀರಿ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.